ನನ್ನ ಹೆಸರು ಮಹಾದೇವ್ ಮೊಘಾ, ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷ. ಇದರಂತೆ ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕರ್ನಾಟಕ ಛಲವಾದಿ ಮಹಾಸಭಾದ ಜಿಲ್ಲಾ ಖಜಾಂಚಿ ಪ್ರಭು ಪಟ್ಟಣವರು ಮತ್ತು ನಮ್ಮ ಮಹಾಸಭಾದ ಲೀಗಲ್ ಅಡ್ವೈಸರ್ ಅಂತ ಬಸವರಾಜ್ ಮಯೂರವರು, ಅದರಂತೆ ಪಟ್ನಾ ಗ್ರಾಮಸ್ಥರಾದಂಥ ಈರಣ್ಣ ಕಂಬ ಅವರು, ನಾಗಪ್ಪ ಅವರು, ರವಿಚಂದ್ರ ಜೀವಣಿಗೆ ಅವರು, ಅಂಬಾರೆ ವಗ್ಗೆ ಅವರು, ಮಲ್ಲಿಕಾರ್ಜುನ ವಗ್ಗೆ, ಸಂಜೀವ್ ಕುಮಾರ್ ವಗ್ಗೆ, ಇವರೆಲ್ಲರೂ ಈ ಪಟ್ನಾ ಗ್ರಾಮದ ಗ್ರಾಮಸ್ಥರು. ಇವತ್ತಿನ ಸುದ್ದಿಗೋಷ್ಠಿಯ ಉದ್ದೇಶ ಕಲಬುರಗಿ ತಾಲೂಕಿನ ಪಟ್ನಾ ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಎಪ್ಪತ್ತ್ಮೂರರಲ್ಲಿ ನಿವೇಶನ ರಹಿತ ಸಮಗ್ರ ಹರಿಜನ ಸಮುದಾಯ ವಲಯ ಸಮುದಾಯಕ್ಕಾಗಿ ಸರ್ಕಾರದಿಂದ ಮೂವತ್ತು ಎಕರೆ ಹದಿನೈದು ಗುಂಟೆಯನ್ನು ಮಂಜೂರಾತಿ ಕೊಟ್ಟಿತ್ತು. ಆ ಒಂದು ಮಂಜೂರಾತಿಯಲ್ಲಿ ಒಂದೂರ ಇಪ್ಪತ್ತು ನಿವೇಶನಗಳು ಹಾಕಿಕೊಂಡು ಉಳಿದ ಹತ್ತು ಎಕರೆ ಜಮೀನನ್ನು ಉಳಿದಿತ್ತು. ಆ ಹತ್ತು ಎಕರೆ ಜಮೀನಿಗಾಗಿ ನಮ್ಮ ಸಮುದಾಯದ ಅನೇಕ ಕಾರ್ಯಕ್ರಮಗಳು ಮಾಡ್ತಾ ಬರ್ತಾಯಿದ್ರು. ಮಕ್ಕಳಿಗೆ ಆಟ ಆಡೋದ್ರಲ್ಲಿ ಅಥವಾ ಈ ಬೌದ್ಧ ಧರ್ಮದ ಕಾರ್ಯಕ್ರಮಗಳಾಗಲಿ, ಅಂಬೇಡ್ಕರ್ ಜಯಂತಿಗಳಾಗಲಿ ಕಾರ್ಯಕ್ರಮ ಮಾಡ್ಕೋತಾ ಬರ್ತಾಯಿದ್ರು. ಅದಾದ ನಂತರ ಹತ್ತೊಂಬತ್ತು ನೂರ ಎರಡು ಎರಡು ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತರಲ್ಲಿ ಮತ್ತೆ ಸರ್ಕಾರವು ಒಂದು ಏನು ಮಾಡ್ತಪ್ಪ ಅಂದ್ರೆ ಈ ಹತ್ತು ಎಕರೆಯಲ್ಲಿ ಇಪ್ಪತ್ತು ಗುಂಟೆ ಮಾದಿಗ ಸಮುದಾಯಕ್ಕೆ, ಇಪ್ಪತ್ತು ಗುಂಟೆ ಹೊಲೆಯ ಸಮುದಾಯಕ್ಕೆ ಮತ್ತು ಮೂರು ಎಕರೆ ಇತರ ಸಮುದಾಯಕ್ಕಾಗಿ ಸ್ಮಶಾನ ಭೂಮಿಗಾಗಿ ಕಾದಿಟ್ಟಿದೆ. ಒಟ್ಟಿನಲ್ಲಿ ಉಳಿದ ಜಾಗ ಎಷ್ಟಲ್ಲಿ? ಈಗ ಹತ್ತು ಎಕರೆದಲ್ಲಿ ಇದು ಒಂದು ನಾಲ್ಕು ಎಕರೆ ಹೋದರೆ ಉಳಿದ ಎಷ್ಟಲ್ಲಿ ಅಂದ್ರೆ ಆರು ಎಕರೆ ಜಮೀನು ಇತ್ತು. ಆದರೆ ಸರ್ಕಾರವು ಯಾವುದೇ ಯೋಚನೆ ಮಾಡದೆ ಮತ್ತು ಅಲ್ಲಿ ನಮ್ಮ ಗ್ರಾಮಸ್ಥರೇನಾದ ಈ ಐವತ್ತು ವರ್ಷದ ಹಿಂದೆ ನೂರ ಇಪ್ಪತ್ತೆಂಟು ಕುಟುಂಬಗಳಿದ್ದು, ಆದರೆ ಪ್ರಸ್ತುತವಾಗಿ ಸುಮಾರು ಐದುನೂರು ಕುಟುಂಬಗಳಿವೆ. ಐದುನೂರು ಕುಟುಂಬಗಳಾದ್ರೆ ನೂರ ಇಪ್ಪತ್ತು ಹೋದರೆ ಸುಮಾರು ಅಲ್ಲಿ ಮುನ್ನೂರ ಎಂಬತ್ತು ಕುಟುಂಬಗಳಿಗೆ ಮನೆ ಇಲ್ಲದಂತಾಗಿದೆ. ಅದಕ್ಕಾಗಿ ಅನೇಕ ಬಾರಿ ನಮ್ಮ ಸಮುದಾಯದ ಯುವಕರು, ಸಮುದಾಯದ ಮುಖಂಡರುಗಳು ಕೂಡಿಕೊಂಡು, ಗ್ರಾಮ ಪಂಚಾಯತ್ ಸದಸ್ಯರು ಕೂಡಿಕೊಂಡು ಗ್ರಾಮ ಪಂಚಾಯತಿಗೆ ಈ ನಮಗೆ ನಿವೇಶನಗಳೆಲ್ಲ ನಿವೇಶನ ಕೊಡ್ರಿ ಮತ್ತು ಮನೆಗಳೆಲ್ಲ ಮನೆ ಕೊಡ್ರಿ ಅಂತ ಅನೇಕ ಸಲ ಜನಪ್ರತಿನಿಧಿ ಕೂಡ ಅವರು ಅವರು ಅಪೀಲ್ ಮಾಡಿದರು. ಆದರೆ ಅವು ಯಾವನ್ನೂ ಪರಿಗಣಿಸದೆ ಎರಡು ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಮಾಡಿದಾರಪ್ಪ ಅಂದ್ರೆ ಆ ಜಾಗವನ್ನು, ಅದು ಸ್ಮಶಾನ ಭೂಮಿನೂ ಇಲ್ಲ, ಒಟ್ಟು ಹತ್ತು ಎಕರೆಯನ್ನು ಪರಿಗಣಿಸಿ ಐದು ಎಕರೆಯನ್ನು ಅಲ್ಪಸಂಖ್ಯಾತರ ಇಲಾಖೆ ನಡೆಯುವ ಮೊರಾರ್ಜಿ ದೇಸಾಯಿ ವಸತಿ ನಿಲಯ ಕೊಟ್ಟಿದ್ದಾರೆ.
ಅದೇ ಒಂದು ಐದು ಎಕರೆ ಮಾಡ್ಯಾರ, ಅದೇ ಅಲ್ಪಸಂಖ್ಯಾತರ ಇಲಾಖೆ ಸಂಬಂಧಪಟ್ಟಂತ ನವೋದಯ ಮಾದರಿ ಶಾಲೆಗೆ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಏನಾಗ್ಯದಪ್ಪ ಅಂದ್ರೆ ನಮಗೆ ನಿವೇಶನ ರಹಿತ ಮಾಡುವ ಒಂದು ದುರುದ್ದೇಶ ಒಂದೇ ಉದ್ದೇಶದಿಂದ ಅದಕ್ಕನ್ನು ಕೊಟ್ಟಿದ್ದಾರೆ. ಆ ಒಂದು ಭೂ ಸ್ವಾಧೀನ ಪಡಿಸ್ಕೋಬೇಕಾದ್ರೆ ಅಥವಾ ಭೂಮಿಯನ್ನು ಒಂದು ವರ್ಗಾವಣೆ ಮಾಡುವ ಪೂರ್ವದಲ್ಲಿ ಯಾವುದೇ ಗ್ರಾಮಗಳಲ್ಲಿ ಸಭೆಗಳನ್ನು ಮಾಡಿಲ್ಲ, ಅಲ್ಲಿ ಸಮುದಾಯದ ಮುಖಂಡರನ್ನು ಕೂಡ ಕರೆದಿಲ್ಲ. ಬಟ್ ನಮ್ಮ ಸಮುದಾಯದ ಯಾರಿಗೂ ಅದು ಗೊತ್ತೂ ಆಗಿಲ್ಲ. ಇತ್ತೀಚಲಾಗಿ ಇದೇ ತಿಂಗಳಲ್ಲಿ ಮೊನ್ನೆ ನಮ್ಮ ದಕ್ಷಿಣ ಮತಕ್ಷೇತ್ರದ ಶಾಸಕರಂತ ಅಲ್ಲಂಪ್ರಭು ಪಾಟೀಲ್ ಅವರು ಈ ಒಂದು ವಸತಿ ನಿಲಯಗಳಿಗೆ ಭೂಮಿ ಪೂಜೆ ಮಾಡಿ ಬಂದಾಗ ನಮ್ಮ ಜನರಿಗೆ ಗೊತ್ತಾಯ್ತು. ಅದನ್ನು ಖಂಡಿಸಿ, ತೀವ್ರವಾಗಿ ಖಂಡಿಸಿ ಶಾಸಕರನ್ನು ಭೇಟಿಯಾದಾಗ ಶಾಸಕನ ಹೌದು ನನಗೆ ಗೊತ್ತಿಲ್ಲ, ಇದು ಇದು ಹೌದು ಹಿಂಗೆ ಆಗ್ಬಾರ್ದು, ಇದನ್ನು ಯಾವುದೇ ಕಾರಣಕ್ಕೂ ಕೂಡ ನಾವು ಅಲ್ಪಸಂಖ್ಯಾತರಿಗೆ ವರ್ಗಾವಣೆ ಮಾಡಲು ಕೊಡುವುದಿಲ್ಲ ಅಂತಂದು ಭರವಸೆ ಕೊಟ್ಟ ನಂತರ ನಾವು ಯಾವುದೇ ನಮ್ಮ ಸಂಘಟನೆಗಳಿರ್ಬೋದು, ನಮ್ಮ ಸಮುದಾಯದವರು ಪ್ರತಿಭಟನೆ ಮಾಡಲಿಲ್ಲ. ಆದರೆ ಶಾಸಕರು ಇಲ್ಲಿ ಡಬಲ್ ಗೇಮ್ ಮಾಡಿದ್ದಾರೆ. ಅವತ್ತು ಅವತ್ತು ಏನು ಮಾಡಿದಾರೆ, ನಮ್ಗೆ ನಾನು ಮಾಡಲ್ಲ ಅಂತೇಳಿ ಅಧಿಕಾರಿಗಳಿಗೆ ಫೋನ್ ಮಾಡಿ ಹೊಸ ಕೊಟ್ಟು ಇಲ್ಲ ನಿಮ್ಮ ಸಮುದಾಯಕ್ಕೆ ಜಾಗ ಯಾವ್ದು ಕಾರಣಕ್ಕೂ ಬಿಡದಂತ ಹೇಳ್ಬಿಟ್ರು. ಆದರೆ ನಿನ್ನೆ ಮತ್ತೆ ಆ ಒಂದು ಕಟ್ಟಡಕ್ಕೆ ಕೆಲಸ ಆರಂಭ ಮಾಡ್ಲಿಕ್ಕೆ ತಮ್ಮ ಗುತ್ತಿಗೆದಾರನ ಕೊಟ್ಟು ಕಷ್ಟ. ಆದ್ರೆ ನಿನ್ನೆ ಅದನ್ನು ನಮ್ಮ ಸಮುದಾಯದೆಲ್ಲ ಮಹಿಳೆಯರು ಮತ್ತು ಗಂಡು ಮಕ್ಕಳು ಎಲ್ಲರೂ ಕೂಡಿಕೊಂಡು ಅದು ವಿರೋಧ ಮಾಡಿದಾಗ ಮತ್ತೆ ಇವತ್ತು ಹೋಗಿದ್ದಾರೆ. ಇವತ್ತು ಕೂಡ ಸುಮಾರು ಎರಡ್ನೂರು ಮುನ್ನೂರು ಜನ ಅವ್ರನ್ನ ಬೆನ್ನ ಹತ್ತಿದಾಗ ಅವ್ರ ಕೆಲಸ ಅಲ್ಲೇ ಬಿಟ್ಟು ಬಂದಾರ. ಆದ್ರೆ ನಮ್ಮ ಉದ್ದೇಶ ಒಂದೇ ಅದ, ನಮ್ಮ ಸಮುದಾಯಕ್ಕೆ ಹತ್ತಿರದಂಥ ವಸತಿ ಶಾಲೆ ಅದ, ಸ್ವಲ್ಪ ವಿಚಾರ ಮಾಡಬೇಕಾಗಿತ್ತು. ಯಾಕಂದ್ರೆ ವಸತಿ ಶಾಲೆ ಅದ, ಹೆಣ್ಮಕ್ಳ ಶಾಲೆ ಅದ, ನಮ್ಮ ಏರಿಯಾಕ್ಕೆ ಹತ್ತಿನೇ ಆಗ್ತದ. ಮುಂದಲ್ಲಿ ಅದು ಕೆಲವು ಧಾರ್ಮಿಕ ಘಟನೆಗಳು ಆಗ್ಬೋದು ಮತ್ತು ಕೆಲವೊಂದು ಸ ಜಗಳ ಕೂಡ ಆಗ್ಬೋದು. ಅವೆಲ್ಲನೂ ಬಿಟ್ಟು ಅನೇಕ ಜಾಗ ಅದ, ಪಟ್ಟಣವನ್ನು ಬಿಟ್ಟು ಸುತ್ತಮುತ್ತ ಸುಮಾರು ಒಂದು ನೂರ ಎರಡ್ನೂರು ಎಕರೆ ಜಮೀನು ಸರ್ಕಾರ ಗೈರಾಣದ. ಅದನ್ನು ಬಿಟ್ಟು ಅದನ್ನೇ ಅವ್ರು ಆಯ್ಕೆ ಮಾಡ್ಕೊಂಡಾರ. ಆದ್ರ ಉದ್ದೇಶ ಒಂದೇ ಇತ್ತಪ್ಪ ಅಂದ್ರೆ ನಾವು ಅಲ್ಲಂಪ್ರಭು ಪಾಟೀಲ್ ಅವರಿಗೆ ಶಾಸಕರಿಗೆ ನಾವು ಹೇಳ್ತಾ ಇದ್ದೀವಿ, ನೋಡ್ರಿ ಶಾಸಕರೇ, ನಿಮ್ಮ ಮ್ಯಾಲ ಮತ್ತು ನಿಮ್ಮ ಸರ್ಕಾರ ಮ್ಯಾಲ ನಮ್ಮ ಸಮುದಾಯದ ಋಣ ಬಹಳ ಅದ. ನೀವು ಒಂದೇನು ಅಧಿಕಾರ ಎಂಜಾಯ್ ಮಾಡ್ತಿರಲ್ಲ, ಇವತ್ತು ನಮ್ಮ ಸಮುದಾಯದ ಒಂದು ಕೊಟ್ಟ ಮತದಾನದ ಭಿಕ್ಷೆಲಿಂದ ಮಾಡ್ತಿದ್ದೀರಿ. ಆದ್ರೆ ನೀವು ಅದೇನೇ ಅದು ಸಮುದಾಯಕ್ಕೆ ನೀವು ಇವತ್ತ ನಿವೇಶನ ರಹಿತ ಸಮಾಜ ಮಾಡ್ಲಿಕ್ಕೆ ಮುಂದೆ ಹೊಂಟಿರಲ್ಲ, ಅದನ್ನು ಖಂಡಿಸ್ತೀವಿ. ಅದಕ್ಕೆ ತಾವು ಈಗಾದರೂ ಎಚ್ಚೆತ್ತುಕೊಂಡು ಆ ಕೆಲಸವನ್ನು ಸ್ಟಾಪ್ ಮಾಡಿಸಿ ನಮ್ಮ ಸಮುದಾಯದ ನಿವೇಶನ ರಹಿತ ಜನರಿಗೆ ಅವರಿಗೆ ಪುನರ್ನಿವೇಶ ಕೊಡಿಸ್ಬೇಕು ಮತ್ತು ಸಮುದಾಯಕ್ಕಿರುವಂಥ ಭೂಮಿಯನ್ನು ವಾಪಸ್ ಕೊಡುವಂಥ ಪ್ರಯತ್ನ ಮಾಡಬೇಕು. ಒಂದು ವೇಳೆ ಆಗದೇ ಹೋದರೆ ನಾವು ನಮ್ಮ ಸಮುದಾಯಗಳ ಎದುರು ಕಟ್ಟುವಂಥ ಕೆಲಸ ನೀವು ಮಾಡಬೇಕಾಗುತ್ತದ. ನೀವು ಯಾವಾಗಲೂ ಋಣ ಇರುತ್ತೆ. ನೀವು ಯಾವ ಸಲ ಬಂದು ಈ ನಮ್ಮ ಸಮುದಾಯದಿಂದ ಬಂದು ನಮ್ಮ ಸಮುದಾಯಕ್ಕೆ ನೋಡ್ರಿ, ನಮ್ಮ ಖರ್ಗೆ ಸಾಹೇಬ್ರನ್ನು ಮುಂದಿಟ್ಕೊಂಡು ಎಮೋಷ್ನಲ್ ನಮ್ಗೆ ಓಟ್ ಪಡ್ಕೊಂಡು ನಮ್ಮ ಸಮುದಾಯದಿಂದ ನಾವು ನಿಮಗೆ ನಾವು ಗೆದ್ದಿತೀವಿ, ನಿಮ್ಮ ಸಮುದಾಯ ನಮ್ಗೆ ಬೇಕು ಅಂತೇಳಿ ಯಾವ ಥರ ಭಿಕ್ಷೆ ಬಿಡಿರಲ್ಲ, ಆ ಋಣ ತೀರಿಸುವ ಜವಾಬ್ದಾರಿ ನಿಮ್ಮ ಮೇಲೆ ಅದ. ಒಂದು ವೇಳೆ ನೀವು ಆ ಋಣ ತೀರಿಸೇ ಹೋದರೆ ಮುಂಬಲ್ಲಿ ಭಾರಿ ನಿಮ್ಮ ಒಂದು ಒಂದು ನಿಮ್ಗೆ ವಿರೋಧ ಕೊಟ್ಕೋಬೇಕಾಗ್ತದ. ಒಂದು ವೇಳೆ ನೀವು ನಾವು ಏನು ಹೇಳ್ತಾ ಇದ್ದೀವಿ ಇವತ್ತು ಇವತ್ತು ಪತ್ರ ಕೂಡ ಕೊಟ್ಟಿದ್ದೀವಿ, ಒಂದು ವೇಳೆ ತಾವು ಒಂದು ವಾರ ಒಳಗೆ ತಾವು ನಿರ್ಣಯಕ್ಕೆ ಬರದಿದ್ದರೆ ಇಡೀ ಸಮುದಾಯವನ್ನು ಪಕ್ಷಗಳನ್ನ ಪಕ್ಷ ಭೇದ ಮರೆತು ನಿಮ್ಮ ಮನೆಯ ಮುಂದೆ ಮುತ್ತಿಗೆ ಹಾಕುವ ಕೂಡ ಅನ್ನೋ ಕಾರ್ಯಕ್ರಮ ಮಾಡ್ಕೊಂತ ಹೇಳ್ತಾರೆ. ಅದಕ್ಕೆ ಇದು ಎಚ್ಚರಿಕೆ ಕೂಡ ಹೇಳ್ತಾ ಇದ್ದೀವಿ. ನೋಡ್ರಿ, ನಮ್ಮ ಸಮುದಾಯದ ಋಣ ನಿಮ್ಮ ಮ್ಯಾಲದ, ಪದೇ ಪದೇ ಹೇಳ್ತಾ ಇದ್ದೀವಿ ನಿಮ್ಗೆ. ಈ ಒಂದು ನೀವು ಋಣವನ್ನು ತೀರಿಸ್ಬೇಕಾದ್ರೆ ಈ ನಮ್ಮ ಸಮುದಾಯಕ್ಕೆ ಆ ಹೋದ ಭೂಮಿಯನ್ನು ವಾಪಸ್ ಕೊಡ್ಬೇಕು.